ಬಾಣಂತಿಯರಿಗೆ ಸರಿಯಾದ ಸಮಯದಲ್ಲಿ ಪೋಷಕಾಂಶ ಆಹಾರ ನೀಡುತ್ತಿಲ್ಲ. ಶಿಕ್ಷಕಿ ಹಾಗೂ ಸಹಾಯಕಿಯ ಬದಲು ಅವರ ಮಕ್ಕಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಕೇಳಿದ್ರೆ ಅಂಗನವಾಡಿಯ ಶಿಕ್ಷಕಿ ಚಂದ್ರಮ್ಮ ಹಾಗೂ ಸಹಾಯಕಿ ಸುಮಿತ್ರಾ ಅವರಿಂದ ಬಂದಂತಹ ಉಡಾಫೆ ಉತ್ತರದಿಂದ ರೊಚ್ಚಿಗೆದ್ದ ಗ್ರಾಮಸ್ಥರಿಂದ ಪ್ರತಿಭಟನೆ. ಹೌದು, ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಬೊಮ್ಮನಹಳ್ಳಿ ವಡ್ಡರಹಟ್ಟಿ ಅಂಗನವಾಡಿ ಕೇಂದ್ರವು ಅವ್ಯವಸ್ಥೆಯ ತಾಣವಾಗಿದೆ. ಇಲ್ಲಿ ಹೇಳೋರು ಇಲ್ಲ, ಕೇಳೋರು ಮೊದಲೇ ಇಲ್ಲವೇನೋ ಅನ್ಸುತ್ತೆ. ಇಲ್ಲಿ ಕೆಲಸ ಮಾಡುವ ಶಿಕ್ಷಕಿ ಚಂದ್ರಮ್ಮ ಹಾಗೂ ಸಹಾಯಕಿ ಸುಮಿತ್ರಾ ಅವರು ಸರ್ಕಾರದಿಂದ ಬಾಣಂತಿಯರಿಗೆ ಕೊಡುವ ಪೋಷಕಾಂಶ ಆಹಾರವನ್ನ ಸರಿಯಾದ ಸಮಯದಲ್ಲಿ ನೀಡುತ್ತಿಲ್ಲ. ಶಾಲೆ ನಡೆಯುವ ಸಮಯದಲ್ಲಿ ಮಕ್ಕಳು ಗಲೀಜು ಮಾಡಿಕೊಂಡ್ರೆ ಸಹಾಯಕಿ ಸುಮಿತ್ರಾ ಅವರನ್ನ ಸ್ವಚ್ಛತೆ ಮಾಡದೆ ಮನೆಗೆ ಹಾಗೆ ಕಳುಹಿಸುತ್ತಾರೆ. ಇದರ ಜೊತೆಗೆ ಅಂಗನವಾಡಿಯಲ್ಲಿ ಶಿಕ್ಷಕಿ ಹಾಗೂ ಸಹಾಯಕಿಯ ಬದಲು ಮಕ್ಕಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಗ್ರಾಮದಲ್ಲಿ ಮರಣ ನೋಂದಣಿಯನ್ನ ಕೂಡ ಮಾಡೋಕೆ ಇವರಿಬ್ಬರಿಗೂ ಪುರ್ಸತ್ತೇ ಇಲ್ಲ. ಏನೋ ಈ ಅವ್ಯವಸ್ಥೆಯ ಬಗ್ಗೆ ಕೇಳೋಕೆ ಹೋದ ಗ್ರಾಮಸ್ಥರಿಗೆ ಅಂಗನವಾಡಿ ಶಿಕ್ಷಕಿ ಚಂದ್ರಮ್ಮ ಹಾಗೂ ಸಹಾಯಕಿ ಸುಮಿತ್ರಾ ಉಡಾಫೆಯ ಉತ್ತರ ನೀಡದ್ರಿಂದ ಸಿಡಿದೆದ್ದ ಗ್ರಾಮಸ್ಥರು ಅಂಗನವಾಡಿ ಮುಂಭಾಗದಲ್ಲಿ ಶಾಮಿಯಾನ ಹಾಕಿ ಶಿಕ್ಷಕಿ ಹಾಗೂ ಸಹಾಯಕಿಯನ್ನ ವರ್ಗಾವಣೆ ಮಾಡುವಂತೆ ಪ್ರತಿಭಟನೆ ನಡೆಸಿದರು. ಇನ್ನು ಗ್ರಾಮಸ್ಥರಿಂದ ಪ್ರತಿಭಟನೆಯ ಬಿಸಿ ತಟ್ಟಿದ ಮೇಲೆ ಸ್ಥಳಕ್ಕೆ ಬಂದ ಅಧಿಕಾರಿಗಳು ಗ್ರಾಮಸ್ಥರಿಂದ ಬಂದಂತಹ ದೂರುಗಳನ್ನು ಪರಿಶೀಲಿಸಿ ಶಿಕ್ಷಕಿ ಚಂದ್ರಮ್ಮ ಹಾಗೂ ಸಹಾಯಕಿ ಸುಮಿತ್ರಾರನ್ನ ವರ್ಗಾವಣೆ ಮಾಡಿ ಬೇರೆ ಶಿಕ್ಷಕಿ ಹಾಗೂ ಸಹಾಯಕಿಯನ್ನ ನೇಮಿಸಿ ಸದ್ಯಕ್ಕೆ ಗ್ರಾಮಸ್ಥರನ್ನ ಸಮಾಧಾನಪಡಿಸಿದ್ದಾರೆ.
ದುಡ್ಡು ಕೊಟ್ಟಿಲ್ಲ, ಕೇಳಿದ್ದಕ್ಕೆ ಡಿಲೀಟ್ ಮಾಡಿದೀವಿ ನೀವು ಗಂಡನ ಮನೆಗೆ ಹೋದಾಗ ಅಂದ್ರು. ಎಂಟ್ರಿ ಮಾಡ್ಕೊಳಕ್ ನಮ್ಗೆ ಪದೇ ಪದೇ ಆಗಲ್ಲ ಅಂದ್ರು. ಹುಟ್ಟಿದ ಮಗುನು ಒಂದ್ ದಿವಸನೂ ತೂಕಕ್ಕೆ ಹಾಕಿಸ್ಕೊಂಡಿಲ್ಲ ಸರ್ ಅವ್ರು. ಏನು ಎಂತ ಅಂತಾನು ಒಂದ್ಸತ ವಿಚಾರಿಸೂ ಇಲ್ಲ ಅವ್ರು ನಮಗೆ.
ಸಾಮಾನ್ಯ ತಾಣಲ್ಲ ಸರ್. 5 ತಿಂಗಳು ಬಾಣಿತನಗೆ ಅವ್ರಿಗೆ ಇದು ಫುಡ್ಡೇ ಕೊಟ್ಟಿಲ್ಲ.
11 ತಿಂಗಳಿಂದ ಮತ್ತೆ ಹೋದಾಗ ಸುಧಾ ಡಿಲೀಟ್.
ನೀವು ಗಂಡನ ಮನೇಲಿ ಇಸ್ಕೊಂಡ್ರಿ ಅಂದ್ರೆ ಅವ್ರು 9 ತಿಂಗಳಾರ ಇಲ್ಲಿ ಇರ್ಬೇಕು. ತವ್ರ ಮನೇಲಿ ಬಾಣಿ ತಯಾರಲ್ವಾ ಅವರು? 9 ತಿಂಗಳವರೆಗೆ ಇಲ್ಲೇ ಇರ್ಬೇಕು. ಅಂತದ್ರಲ್ಲಿ ಅಲ್ಲಿಗೆ ಹೋಗಿ ನೀವು ಗಂಡನ ಮನೇಲಿ ಕೇಳಿ ಅಂತ ಹೇಳಿದ್ರೆ ಸರಿ ಆಗುತ್ತ?
ಹುಟ್ಟಿದ ಮಕ್ಳು ತೂಕನೇ ಹಾಕ್ಸ್ಕೊಳಲ್ಲ ಅವ್ರು.
ಅವ್ರು ಅವ್ರ ಮಗ ಕೇಳಿದ್ರೆ.
ಹೈಕೋರ್ಟಿಂದ ತರ್ತಾನಂತಾನೆ.
ತಿಂಗಳ ತಿಂಗಳ ಬರ್ತಾರೆ ಅಂತ ಹೇಳ್ತಿದ್ರು ಮೇಡಮ್ ಅವರು. ವರ್ಷಕ್ಕೆ ಯಾರು ಕರ್ಸ್ಬಿಟ್ಟು ಹುಡುಗರು ಫುಡ್ ಸರಿಯಾಗಿ ಕೊಡ್ತೀರಾ, ಬಾಣ್ತಿರಿಗೆ ಕೊಡ್ತಿದಾರಾ, ಇವ್ರಿಗೆ ಕೊಡ್ತೀರಾ, ಪ್ರೆಗ್ನೆಂಟ್ ಕೊಡ್ತೀರಾ ಕೇಳಿದ್ರ ಸರ್ ಇವರು? ನಿಮ್ಮ ಇಷ್ಟ ನೀವು ಬಂದೋಗ್ಬಿಟ್ರೆ ನಮಗೆ ಗೊತ್ತಾಗ್ಬೇಕಲ್ಲ ಪೋಷಕರಿಗೆ.
ಇಲ್ಲಿ ಯಾರು ಅಧಿಕಾರಿಗಳು ಬಂದಿದ್ದು ನೋಡೇ ಇಲ್ವಾ ನೀವು?
ಅವ್ರು ಬಂದೋಗ್ತಾರೆ ಸರ್, ಯಾರಿಲ್ದಾಗ ಬಂದೋಗ್ತಾರೆ, ನಮಗೆ ಯಾರಿಲ್ದಾಗ ಬಂದೋಗ್ತಾರೆ. ಅವ್ರಿಗೆ ಬೇಕಾದಾಗ ಊರಲ್ಲಿ ಕರ್ಸ್ಬೇಕು, ಪೋಷಕರು ಕರ್ಸ್ಬೇಕು. ಅಂಗನವಾಡಿಗೆ ಹುಡುಗರಿಗೆ ಪಾಠ ಹೆಂಗ್ ನಡೀತಿದೆ, ಫುಡ್ ಹೆಂಗ್ ಕೊಡ್ತಿದೆ, ಬಾಣ್ತರಿಗೆ ಫುಡ್ ಯಾವ ಥರ ಕೊಡ್ತಿದ್ದಾರೆ ಇವರು, ಊರಲ್ಲಿ ಯಾರು ಸತ್ತಿದ್ದಾರೆ, ಯಾರು ಡೆಲಿವರಿ ಆಗಿದ್ದಾರೆ, ಅದೆಲ್ಲ ಲೀಸ್ಟ್ ಬರ್ದವ್ರ? ಲೀಸ್ಟ್ 2 ವರ್ಷ ಸತ್ತು ಅವ್ರಿಗೆ ಇನ್ನೂ ಡೆತ್ ಸರ್ಟಿಫಿಕೇಟ್ ಬಂದಿಲ್ಲ, ಅವ್ರು ಲೀಸ್ಟೇ ಮಾಡಿಲ್ಲ. ಕೇಳ್ರಿ ಮೇಡಮ್ ಅವ್ರ, 2 ವರ್ಷ ಸತ್ ಮೇಡಮ್ ಅವ್ರ.
ಅದು ಊರಲ್ಲಿ ಸತ್ತಿರೋದು.
ಹೇಳಿದ್ದೀರಿ, ಕೇಳಿದ್ದೀವಿ. ಅದಾದಮೇಲೆ ಪರಿಶೀಲನೆ ಮಾಡಿದ್ದೀವಿ. ಕೆಲವು ನ್ಯೂನತೆಗಳಿರೋದು ಕಂಡು ಬಂದಿದೆ. ನಾನು ನಮ್ಮ ಮೇಲಾಧಿಕಾರಿಗಳ ಜೊತೆ ಚರ್ಚೆನೂ ಮಾಡಿದ್ದೀನಿ, ದೂರವಾಣಿ ಮೂಲಕ ಚರ್ಚೆನೂ ಮಾಡಿದ್ದೀನಿ. ಅವರನ್ನ ಕೆಲಸದಿಂದ ಅವರನ್ನ ಈಗ ಸ್ಥಗಿತಗೊಳಿಸೋದು ಅಂತಂದ್ರೆ ಅವರನ್ನ ಅಮಾನತು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನೀವು ಪ್ರಸ್ತಾವನೆ ಕೊಡಿ ಅಂತ ಹೇಳಿದ್ದಾರೆ. ನಾನು ಇವತ್ತೇ ಪ್ರಸ್ತಾವನೆ ಕೊಡ್ತೀನಿ. ಇವತ್ತಿಂದಲೇ ಈಗ ಬೇರೆ ಗ್ರಾಮದ ಮೇಡಮ್ ಬಂದು ಇಲ್ಲಿ ಡ್ಯೂಟಿ ಮಾಡ್ತಾರೆ, ಗೊತ್ತಾಯ್ತಾ? ಸಮಾಧಾನನಾ? ಓಕೆ. ಆಯಾನ ನಾನು ಒಂದು 2-3 ದಿನ ಟೈಮ್ ಬೇಕಾಗುತ್ತೆ, ಗೊತ್ತಾಯ್ತಾ? ಆಮೇಲೆ ಈ ಮೇಡಮ್ ದಿನ ಬಿಟ್ಟು ದಿನ ಬರ್ತಾರೆ, ಇವ್ರ ಜೊತೆಗೆ ಇನ್ನೊಬ್ಬ ಮೇಡಮ್ ಕೊಡ್ತೀವಿ, ಇವ್ರೊಂದಿನ ಇನ್ನೊಬ್ರೊಂದಿನ ಆ ಥರ ಬರ್ತಾರೆ. ಯಾಕೆಂದ್ರೆ ಇವರು ಅದೇ ಊರಲ್ಲಿ ಕೆಲಸ ಮಾಡ್ಬೇಕಲ್ಲ, ಹಾಗಾಗಿ ನೀವುಗಳು ಗ್ರಾಮಸ್ಥರು ಸಹಕಾರವನ್ನು ಕೊಡಿ. ಧನ್ಯವಾದಗಳು. ಆಯನೂ ಇಲ್ಲ, ಆಯನ ಬೇರೆ ಆಯ ಬರ್ತಾರೆ. ನೀವು ಯಾರು
ಮತ್ತೆ ಇದೇ ಆಗುತ್ತೆ.